ಇವಳ ಹೆಸರು ಅರ್ಪಿತಾ. ಮದುವೆ ಆದ ನಂತರ ಇವಳು ಗಂಡನ ಮನೆಯಲ್ಲಿ ನಡೆಯೋ ಪ್ರತಿಯೊಂದು ವಿಷಯನೂ ತನ್ನ ತಾಯಿ ಹತ್ರ ಹೇಳ್ತಿರ್ತಾಳೆ. ತಾಯಿನೂ ಅಷ್ಟೇ ಇಲ್ಲಿಯ ಎಲ್ಲ ವಿಷಯಗಳಲ್ಲೂ ಮೂಗ್ ತೋರಿಸ್ತಾ ಇರ್ತಾಳೆ. ಏನೇ ಅರ್ಪಿತಾ ಇದು, ಇಲ್ಲಿ ನಡೆಯೋ ಪ್ರತಿಯೊಂದು ವಿಷಯನೂ ಚಿಕ್ಕ ಪುಟ್ಟ ವಿಷಯನೂ ನಿನ್ ತವ್ರ ಮನೇಲಿ ಹೇಳ್ತಾ ಇರ್ತೀಯಲ್ಲ, ನೀನ್ ಈ ರೀತಿ ನಡ್ಕೊಳ್ಳೋದು ನನಗೆ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ ಅರ್ಪಿತಾ. ಎಲ್ಲ ಹೋಗ್ಲಿ ಬಿಡು, ಆ ಟಾಯ್ಲೆಟ್ ರೂಮಲ್ಲಿ ಬಕೆಟ್ ಚೇಂಜ್ ಮಾಡಿದೀವಲ್ಲ, ಅದನ್ನು ಹೋಗಿ ನಿಮ್ಮಮ್ಮನ ಹತ್ರ ಹೇಳಿದ್ಯಾ? ನಿಮ್ಮಮ್ಮ ನನಗೆ ಫೋನ್ ಮಾಡಿ ಕೇಳ್ತಾ ಇದ್ರು. ಹಾ ಹೇಳ್ದೆ, ಅದ್ರಲ್ಲೇನ್ ತಪ್ಪು ಅತ್ತೆ? ಅಮ್ಮನ ಜೊತೆ ಟಾಯ್ಲೆಟ್ ಅಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೆ, ಅವಾಗ ಬಕೆಟ್ ಕಣ್ಣಿಗೆ ಬಿತ್ತು, ಹೇಗೂ ಹೊಸ ತಂದಿದ್ವಲ್ಲ ಅದನ್ನ ಅಮ್ಮನ ಹತ್ರ ಹೇಳ್ದೆ, ಅದ್ರಲ್ಲೇನಿದೆ? ಬರೀ ಬಕೆಟ್ ಚೇಂಜ್ ಮಾಡಿರೋದಷ್ಟೇ ಹೇಳಿದೀನಿ, ಆ ಬಕೆಟ್ ಕಲರು ನನಗೆ ಇಷ್ಟ ಇಲ್ಲ ಅನ್ನೋದನ್ನ ಹೇಳಿಲ್ಲ ಅಮ್ಮನ ಹತ್ರ, ಗೊತ್ತಾ? ನಿಮ್ಮಮ್ಮ ಏನ್ ನನ್ನ ಹತ್ರ ಹೇಳಿಲ್ಲ ಅಂತ ಮಾಡಿದ್ಯಾ? ನಿಮ್ಮಮ್ಮ ಹೇಳಿದ್ರು ಅದೇನೋ ನಿಮ್ಮ ಮನೇಲಿ ಟಾಯ್ಲೆಟ್ ಅಲ್ಲಿ ಕೆಂಪು ಕಲರ್ ಬಕೆಟ್ ತಂದಿಟ್ಟಿದ್ದೀರಂತೆ, ಕೆಂಪು ಬಣ್ಣ ನನ್ನ ಮಗಳಿಗೆ ಇಷ್ಟ ಆಗಲ್ಲ, ಬೇರೆ ಬಣ್ಣ ತರಬೇಕಿತ್ತು ಅಂತ ಹೇಳಿದ್ರು ಗೊತ್ತಾ?
ಅಮ್ಮ ಅರ್ಪಿತಾ, ಬೆಳಗ್ಗೆ ಬೆಳಗ್ಗೆನೇ ಇಬ್ಬರು ಶುರು ಮಾಡ್ಕೊಂಡು ಬಿಟ್ಟಿದ್ದೀರಾ. ಇದನ್ನೆಲ್ಲ ಬಿಟ್ಟು ದಯವಿಟ್ಟು ನನಗೆ ಮೊದಲು ತಿಂಡಿ ಕೊಡಿ, ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ. ಆಫೀಸಿಗೆ ಬೇರೆ ಲೇಟ್ ಆಗ್ತಿದೆ, ಅದ್ರ ಮಧ್ಯೆ ನನ್ನ ಸ್ಕೂಟ್ರ್ ಬೇರೆ ಪಂಚರ್ ಆಗಿದೆ, ಈಗ ಅದನ್ನ ಬೇರೆ ಪಂಚರ್ ಹಾಕ್ಸ್ಕೊಂಡು ಹೋಗಬೇಕು.
ಇನ್ನೂ ರಾಕೇಶ್ ಮಾತೇ ಕಂಪ್ಲೀಟ್ ಆಗಿರಲ್ಲ, ಅಷ್ಟೊತ್ತಿಗಾಗ್ಲೇ ಅರ್ಪಿತಾ ತಾಯಿ ಫೋನ್ ಮಾಡಿ ಆಗ ಹೋಗಿರತ್ತೆ. ಹಲೋ ಅಮ್ಮ, ಇವ್ರದ್ದು ಸ್ಕೂಟ್ರು ಮತ್ತೆ ಪಂಚರ್ ಆಗೋಗಿದ್ಯಮ್ಮ. ಸ್ಕೂಟ್ರ್ ಸರಿ ಆಗ್ತಿದ್ದ ಹಾಗೆ ನಾನು ನಿನಗೆ ಫೋನ್ ಮಾಡಿ ಹೇಳ್ತೀನಿ ಆಯ್ತಾ? ಸರಿ ಅಮ್ಮ, ಹಾಗಾದ್ರೆ ನಾನು ಹೋಗಿ ಇವರಿಗೆ ತಿಂಡಿ ಹಾಕೊಡ್ತೀನಿ. ಹ್ಞೂನಮ್ಮ, ಒಲೆ ಮೇಲೆ ಕುಕ್ಕರ್ ಇಟ್ಟಿದ್ನಲ್ಲ ಅದನ್ನು ಆಫ್ ಮಾಡಿದ್ದೀನಿ. ಆಫ್ ಮಾಡಿದ್ದೀನಿ. ಹೀಗೆ ಅರ್ಪಿತಾ ಪ್ರತಿಯೊಂದನ್ನು ತನ್ನ ತಾಯಿಗೆ ತಕ್ಷಣ ತಕ್ಷಣ ವಿಷಯ ಹೇಳ್ತಾ ಇರ್ತಾಳೆ. ಅರ್ಪಿತಾ, ನನಗೆ ಸೀನ್ ಬರ್ತಾ ಇದೆ, ಅದನ್ನು ನಿಮ್ಮ ಅಮ್ಮನಿಗೆ ಫೋನ್ ಮಾಡಿ ಹೇಳ್ಬಿಡಮ್ಮ.
ಹಾಗೆ ನಮ್ಮ ಏರಿಯಾದಲ್ಲಿ ಒಂದು ಕಪ್ಪು ನಾಯಿ ಇದೆಯಲ್ಲ, ಅದು ಈಗಿನ್ನೂ ಬಂದು ರೊಟ್ಟಿ ತಿಂದು ಹೋಯ್ತಲ್ಲ, ಅದನ್ನು ನಿಮ್ಮ ಅಮ್ಮನಿಗೆ ಹೇಳ್ಬಿಡು.
ಅಯ್ಯೋ ಅತ್ತೆ, ನಿಮಗೆ ಸೀನ್ ಬಂದಿದೆ ಅನ್ನೋದನ್ನೆಲ್ಲ ಹೋಗಿ ನಾನು ನಮ್ಮ ಅಮ್ಮನ ಹತ್ರ ಹೇಳ ಇಲ್ಲಪ್ಪ. ಹಾಗೆ ರೀ, ಆ ಕಪ್ಪು ನಾಯಿ ಈಗ ಒಂದೂವರೆ ತಾಸು ಮೊದಲೇ ರೊಟ್ಟಿ ತಿಂದು ಹೋಗಿದೆ, ಅಮ್ಮನಿಗದು ಈಗಾಗಲೇ ಗೊತ್ತು. ಹಾ ಸರಿ ಸರಿ, ನೀವು ಬನ್ನಿ, ತಿಂಡಿ ತಿನ್ನಿ, ತಿಂಡಿ ಬಡ್ಸ್ಕೊಡ್ತೀನಿ. ನಿಮ್ದೊಂದು ತಿಂಡಿ ಆಗ್ಬಿಟ್ರೆ ನಾನು ಬೇಗ ಪಾತ್ರೆ ತೊಳಿತೀನಿ. ಪಾತ್ರೆ ತೊಳೆಯುವಾಗ ಅಮ್ಮ ವಿಡಿಯೋ ಕಾಲ್ ಮಾಡು ಅಂತ ಹೇಳಿದ್ದಾರೆ, ಯಾಕಂದ್ರೆ ನಮ್ಮನೇಲಿ ಪಾತ್ರೆ ತೊಳೆಯಕ್ಕೆ ಎಷ್ಟು ಪಾತ್ರೆ ಬೀಳುತ್ತೆ ಅಂತ ಅವ್ರು ನೋಡ್ಬೇಕಂತೆ. ಮಗನೇ, ಏನೋ ಇದು, ಇವಳು ಮಾತ್ರ ಬದಲಾಗಲ್ಲ ಕೊಡು.
ನಾನು ಏನು ಹೇಳಮ್ಮ, ಇವಳು ತವ್ರ ಮನೆಗೆ ಹೇಳೋ ಒಂದೊಂದು ವಿಷಯನೂ ಕೇಳ್ತಿದ್ರೆ ನನಗೆ ನಾಚಿಕೆ ಆಗುತ್ತೆ. ಇವಳಿಗೆ ಏನು ಅನ್ಸಲ್ವಲ್ಲ ಹೇಳು.
ನಾಚಿಕೆ ನಿನಗೆ ಯಾಕಪ್ಪ ಆಗ್ಬೇಕು? ಆಗ್ಬೇಕಾಗಿರೋದು ಇವಳಿಗೆ, ಇವ್ರಮ್ಮಂಗೆ. ಗಂಡನ ಮನೇಲಿ ಆಗೋ ಚಿಕ್ಕ ಪುಟ್ಟ ವಿಷಯನು ತವ್ರ ಮನೇಲಿ ಹೇಳ್ಬಾರ್ದು ಅನ್ನೋದು ಇವಳಿಗೆ ಅರ್ಥ ಆಗಲ್ಲ. ಅಲ್ಲಿ ಇವ್ರ ಅಮ್ಮನಿಗೆ ಮಗಳು ಗಂಡನ ಮನೇಲಿ ಎಲ್ಲ ವಿಷಯದಲ್ಲೂ ಮೂಗ್ ತೂರ್ಸ್ಬಾರ್ದು ಅನ್ನೋದು ಆಯಮ್ಮನಿಗೆ ಗೊತ್ತಾಗಲ್ಲ. ಏನ್ ಮಾಡ್ತಿ, ಎಲ್ಲ ನಮ್ ಹಣೆ ಬರ. ಅವರಿಬ್ರು ಅಲ್ಲಿ ಮಾತಾಡ್ತಾನೆ ಇರ್ತಾರೆ. ಇಲ್ಲಿ ಅಡುಗೆ ಮನೇಲಿ ಅರ್ಪಿತಾ ಮತ್ತೆ ಅವಳ ತಾಯಿದು ವಿಡಿಯೋ ಕಾಲ್ ಶುರು ಆಗಿರತ್ತೆ. ಅಮ್ಮ ನೋಡಿ, ಇಲ್ಲಿ ಕಾಣ್ತಿದ್ಯಲ್ಲ, ಇದೇ ಪ್ಲೇಟಲ್ಲಿ ಇವತ್ತು ಅತ್ತೆ ತಿಂಡಿ ತಿಂದಿದ್ದು. ಆಮೇಲೆ ಅಮ್ಮ ಅಲ್ಲಿ ಮೂಲೆಯಲ್ಲಿ ಕಾಣ್ತಾ ಇದೆಯಲ್ಲ, ಆ ಕಪ್ಸಲ್ಲೇ ಇವತ್ತು ನಾವೆಲ್ಲರೂ ಕಾಫಿ ಕುಡ್ದಿದ್ದು. ಆಮೇಲೆ ಇಲ್ಲಿ ಕಾಣ್ತಿದ್ಯಲ್ಲಮ್ಮ ಪಾತ್ರೆ, ಇದ್ರಲ್ಲೇ ನಾನಿವತ್ತು ತಿಂಡಿ ಮಾಡಿರೋದು. <laughs> ಹೂನಮ್ಮ, ಓಕೆ ಬಾಯ್.
ಅರ್ಪಿತಾ, ಇದಕ್ಕಿಂತ ಮೊದಲು ಇನ್ನೊಂದು ಪಾತ್ರೆಯಲ್ಲಿ ಅವಲಕ್ಕಿ ಒಗ್ಗರಣೆ ಮಾಡಕ್ಕಂತ ಹೋಗಿ ಎಲ್ಲ ಸೀದ್ಸಿಟ್ಟಿದ್ಯಲ್ವಾ, ಅದನ್ನು ನಿಮ್ಮ ಅಮ್ಮನಿಗೆ ತೋರಿಸ್ಬೇಕಿತ್ತು. ಏನ್ ಮಾತಾಡ್ತೀರಾ ಅತ್ತೆ, ಅದನ್ನ ನನ್ನ ಅಮ್ಮನಿಗೆ ಹೇಗೆ ತೋರಿಸ್ಲಿ? ಆಮೇಲೆ ಅವರು ನನ್ನ ಮಗಳಿಗೆ ಒಂದು ಒಗ್ಗರಣೆ ಹಾಕೋಕ್ಕೂ ಬರಲ್ಲ ಅಂತ ಬೇಜಾರು ಮಾಡ್ಕೊಳಲ್ವಾ? ಅದಕ್ಕೆ ನಾನು ಅದನ್ನ ತೋರಿಸ್ಲಿಲ್ಲ, ಬಚ್ಚಿಟ್ಟಿದ್ದೆ. ಆಮೇಲೆ ಇನ್ನೊಂದು ಪಾತ್ರೆಯಲ್ಲಿ ಮಾಡಿದ್ನಲ್ಲ ಅದನ್ನಷ್ಟೇ ತೋರಿಸ್ದೆ. ನಾನು ಅಮ್ಮನಿಗೆ ವಿಡಿಯೋ ಕಾಲಲ್ಲಿ ಇಲ್ಲಿದ್ ಎಲ್ಲ ತೋರ್ಸಲ್ಲಪ್ಪ, ಯಾವ್ದ್ಯಾವ್ದು ತೋರಿಸ್ಬೋದೋ ಅದನ್ನಷ್ಟೇ ತೋರಿಸ್ತೀನಿ. ಹಾ ಅತ್ತೆ, ನಿಮಗಿದೆಲ್ಲ ಅರ್ಥ ಆಗಲ್ಲ, ಸುಮ್ಮನಿದ್ಬಿಡಿ ನೀವು. ಕರ್ಮ ಕರ್ಮ, ನನಗಂತೂ ಇವಳಿಗೆ ಹಾಳಾದ ಅಭ್ಯಾಸದಿಂದ ಸಾಕ್ ಸಾಕಾಗಿ ಹೋಗಿದೆ. ಯಾವ ರೀತಿ ಬುದ್ಧಿ ಹೇಳಕ್ ಟ್ರೈ ಮಾಡಿದ್ರು ಇದಕ್ಕೆ ಅರ್ಥನೇ ಆಗಲ್ಲ. ಏನ್ ಮಾಡೋದೋ ಏನೋ, ನಿನ್ ತಾಯಿಗೆ ಫೋನೇ ಮಾಡ್ಬೇಡಮ್ಮ ಅಂತ ಹೇಳಕ್ಕೂ ಆಗಲ್ಲ. ಎಲ್ಲಿ ನಮ್ಮಮ್ಮನಿಗೆ ಫೋನ್ ಮಾಡಬೇಡ ಅಂತ ಹೇಳ್ತಾರೆ ಅಂತ ತಪ್ಪಾಗಿ ತಿಳ್ಕೊಂಡ್ಬಿಟ್ರೆ ಏನ್ ಮಾಡೋದು? ಆದ್ರೆ ನಮ್ಮನೆ ಪ್ರತಿಯೊಂದು ವಿಷಯನೂ ಇವಳು ತವ್ರ ಮನೆಗೆ ಲೈವ್ ಟೆಲಿಕಾಸ್ಟ್ ಆಗ್ತಾ ಇರೋದನ್ನ ನನ್ನಿಂದ ನೋಡಕ್ಕಾಗ್ತಿಲ್ಲ, ಸಹಿಸ್ಕೊಳಕ್ಕಾಗ್ತಿಲ್ಲ. ಕರ್ಮ, ಏನ್ ಮಾಡೋದೋ ಏನೋ. ಸಂಜೆ ರಾಕೇಶ್ ಮನೆಗೆ ಬರ್ತಾನೆ. ಮನೆಗೆ ಬರುವಾಗ ಅವನ ಕೈಯಲ್ಲಿ ಇಂಟರ್ನೆಟ್ ಮತ್ತೆ ಫೋನ್ ಬಿಲ್ ಇರತ್ತೆ.
ಏನಿದು, ಇಡೀ ದಿನ ಮೊಬೈಲ್ ಮತ್ತೆ ಇಂಟರ್ನೆಟ್ ಯೂಸ್ ಆಗ್ತಾ ಇದೆ ನೋಡಿ, ಇಲ್ಲಿ ಯಾ ನಮ್ನಿ ಬಿಲ್ ಬಂದಿದೆ ಅಂತ.
ಬರ್ದೆ ಇನ್ನೇನಾಗುತ್ತಪ್ಪ? ನಾನೇನಂತೀನಿ ಅಂದ್ರೆ ಆ ಇಂಟರ್ನೆಟ್ ಕನೆಕ್ಷನ್ನೇ ಬೇಡ ನಮಗೆ, ತೆಗೆಸ್ಬಿಡು. ಅಷ್ಟಕ್ಕೂ ಅಷ್ಟೊಂದೆಲ್ಲ ಇಂಟರ್ನೆಟ್ ಕನೆಕ್ಷನ್ದು ಅವಶ್ಯಕತೆನೂ ಏನೂ ಇಲ್ಲ.
ಹೌದಮ್ಮ, ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ. ಅನ್ನೆಸೆಸರಿ ಖರ್ಚು ಯಾಕೆ ಮೈಮೇಲೆ ಹಾಕೊಳ್ಳೋದು, ಸ್ವಲ್ಪ ಎಲ್ಲ ಕಡಿಮೆ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಏನು ಅರ್ಪಿತಾ, ನೀನೇನಂತ್ಯಾ?
ನೋಡಿ, ಈಗ ನಾನೇನು ಹೇಳಕ್ ಸಾಧ್ಯ ಇಲ್ಲ, ಈಗಲೇ ನಾನು ಏನು ಹೇಳೋ ಪರಿಸ್ಥಿತಿಲಿ ಇಲ್ಲ. ಇವಳು ಈಗಲೇ ತನ್ನ ನಿರ್ಧಾರ ಹೇಗಪ್ಪ ಹೇಳ್ತಾಳೆ? ಅವಳಿಗೆ ಹೈಕಮಾಂಡಿಂದ ಆದೇಶ ಬರ್ಬೇಕಲ್ಲ, ಆಮೇಲೆ ಅವಳು ತನ್ನ ನಿರ್ಧಾರ ಹೇಳೋದು. ಏನತ್ತೆ ಇದು, ನೀವು ಮಾತಾಡೋದು ನನಗೇನು ಅರ್ಥ ಆಗಲ್ಲ ಅಂತ ಮಾಡಿದೀರಾ? ಯಾವಾಗ ನೋಡಿದ್ರು ಟಾಂಟ್ ಕೊಟ್ಟು ಮಾತಾಡ್ತೀರಾ, ನಿಮ್ಗೆ ಇದು ಚೆನ್ನಾಗ್ ಅನ್ಸುತ್ತಾ? ನೀವ್ ಯಾಕೆ ಇಂಟರ್ನೆಟ್ ಕನೆಕ್ಷನ್ ಬೇಡ ಅಂತ ಇದ್ದೀರಾ ಅಂತ ನನಗೇನು ಅರ್ಥ ಆಗಲ್ಲ ಅಂತ ಮಾಡಿದೀರಾ? ನಾನು ನಮ್ಮ ಅಮ್ಮನ ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡೋದೇ ನಿಮಗೆ ಇಷ್ಟ ಆಗಲ್ಲ ಅಲ್ಲ? ನಿಮಗೆ ಗೊತ್ತು ನನ್ನ ಮೊಬೈಲಲ್ಲಿರೋ ಇಂಟರ್ನೆಟ್ ಸರಿಯಾಗಿ ವರ್ಕ್ ಆಗಲ್ಲ ಅಂತ, ಅದೇ ವೈಫೈ ಇದ್ರೆ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನಿಮಗೆ ಗೊತ್ತು. ಅದಕ್ಕೆ ಈ ಇಂಟರ್ನೆಟ್ ಕನೆಕ್ಷನ್ನ ತೆಗೆಸ್ಬಿಟ್ರೆ ನಾನು ನಮ್ಮ ಅಮ್ಮನ ಜೊತೆ ಮೊಬೈಲಲ್ಲಿ ವಿಡಿಯೋ ಕಾಲೆಲ್ಲ ಮಾಡಿ ಮಾತಾಡೋಕ್ಕಾಗಲ್ವಲ್ಲ, ಅದಕ್ಕೆ ನೀವು ಬೇಡ ಅಂತ ಇರೋದು. ನನಗೇನು ಗೊತ್ತಾಗಲ್ಲ ಅಂತ ಮಾಡಿದ್ದೀರಾ? ನೋಡಿ ಅತ್ತೆ, ಈ ಜಗತ್ತಲ್ಲಿ ಯಾವ ಶಕ್ತಿನೂ ತಾಯಿ ತನ್ನ ಮಗಳ ಜೊತೆ ಮಾತಾಡೋದನ್ನ ತಪ್ಸೋಕ್ಕಾಗಲ್ಲ. ಹಾ,
ಏನು ಮಾತಾಡ್ತಿದ್ಯಾ ಅರ್ಪಿತಾ? ಅಮ್ಮ ಯಾಕೆ ನೀನು ನಿಮ್ಮ ಅಮ್ಮನ ಜೊತೆ ಮಾತಾಡಬಾರ್ದು ಅಂತ ಬಯಸ್ತಾರೆ? ಅವ್ರು ಹೇಳೋದೇನಂದ್ರೆ, ನೀನು ಮುಟ್ಟಿದ್ ಬಿಟ್ಟಿದ್ದನ್ನು ನಿನ್ನ ತವ್ರ ಮನೆಗೆ ನಿಮ್ಮ ಅಮ್ಮನಿಗೆ ಹೋಗಿ ಹೇಳ್ತಾ ಇರ್ತೀಯಲ್ಲ, ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇರ್ತೀಯಲ್ಲ, ಅದು ಅವ್ರಿಗೆ ಇಷ್ಟ ಆಗ್ತಿಲ್ಲ, ಅದನ್ನ ಬೇಡ ಅಂತ ಹೇಳ್ತಿದ್ದಾರೆ ಅಷ್ಟೇ. ನೀನು ಮಾತಾಡೋದು ಬೇಡ ಅಂತ ಹೇಳ್ತಿಲ್ಲ. ಈಗ ನೋಡು, ಇವತ್ತು ನಾನು ಯಾವ ಬಣ್ಣದ ಶರ್ಟ್ ಹಾಕೊಂಡಿದ್ದೀನಿ ಅಂತನೂ ನಿಮ್ಮ ಅಮ್ಮನಿಗೆ ಆಗ್ಲೇ ಗೊತ್ತಾಗಿ ಹೋಗಿದೆ.
ಅದ್ರಲ್ಲೇನಿದೆ ರೀ, ನೀವು ಇವತ್ತು ಯಾವ ಶರ್ಟ್ ಹಾಕೊಂಡಿದ್ದೀರಾ ಅಂತ ಅಮ್ಮನ ಹತ್ರ ಹೇಳಿದೀನಿ ಅಷ್ಟೇ. ನಮ್ಮ ಅಮ್ಮನಿಗೂ ತನ್ನ ಅಳಿಯ ಯಾವ ರೀತಿ ಬಟ್ಟೆಗಳನ್ನ ಹಾಕೊಳ್ತಾರೆ ಅಂತ ಗೊತ್ತಾಗ್ಬೇಕಲ್ವಾ? ಅದಕ್ಕೆ ಹೇಳಿದ್ನಪ್ಪ, ಅದ್ರಲ್ಲಂಥ ತಪ್ಪೇನಿದೆ?
ಹೇಳ ತಪ್ಪಲ್ಲ, ಆದರೆ ನೀನು ಅದ್ರ ಜೊತೆ ಇನ್ನೊಂದಿಷ್ಟು ಮಸಾಲೆ ಸೇರಿಸಿರ್ತೀಯಲ್ಲ, ಅದು ನನಗಿಷ್ಟ ಆಗಿಲ್ಲ. ಇವತ್ತಿನ ಬಿಡು, ನಿನ್ನೆ ನಾನು ಗುಲಾಬಿ ಕಲರ್ ಶರ್ಟ್ ಹಾಕೊಂಡಿದ್ದೆ, ಅದನ್ನು ಹೋಗಿ ನಿಮ್ಮ ಅಮ್ಮನಿಗೆ ಹೇಳಿದ್ಯಾ? ಅದ್ರ ಜೊತೆ ಅಮ್ಮ ಗುಲಾಬಿ ಕಲರ್ ಶರ್ಟ್ ಯಾರು ಹಾಕೋತಾರೆ, ಗುಲಾಬಿ ಕಲರೆಲ್ಲ ಏನಿದ್ರು ಹೆಣ್ಮಕ್ಳು ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ, ಆ ಥರ ಬಣ್ಣದ ಶರ್ಟನ್ನು ಇವ್ರು ಇವತ್ತು ಹಾಕೊಂಡು ಹೋಗಿದ್ದಾರೆ ನೋಡು ಅಂತ ನಿಮ್ಮ ಅಮ್ಮನ ಹತ್ರ ಹೇಳಿದ್ಯಲ್ಲ.
ಅಯ್ಯೋ ದೇವ್ರೆ, ಏನಪ್ಪ ಮಾಡ್ಲಿ, ಏನ್ ಮಾಡ್ಲಿ ನಾನು? ಇವಳು ಸುಧಾರಿಸೋ ತರನೇ ಕಾಣ್ತಿಲ್ವಲ್ಲ. ಪದ್ಮ ಸೀದಾ ಹೋಗಿ ತನ್ನ ಮಗಳು ದಿವ್ಯಾಗೆ ಕಾಲ್ ಮಾಡ್ತಾಳೆ. ದಿವ್ಯಾ, ನಿಮ್ಮ ಅತ್ತಿಗೆ ಕಾಲದಲ್ಲಿ ನನಗಂತೂ ಸಾಕ್ ಸಾಕಾಗಿ ಹೋಗಿದೆ ಕಣೆ. ಮುಟ್ಟಿದ್ದು ಬಿಟ್ಟಿದ್ದನ್ನು ಪ್ರತಿಯೊಂದು ವಿಷಯನೂ ಅವ್ರ ಅಮ್ಮಂಗೆ ಫೋನ್ ಮಾಡಿ ಹೇಳ್ತಾಳೆ, ವಿಡಿಯೋ ಕಾಲ್ ಮಾಡಿ ಮಾಡಿ ತೋರಿಸ್ತಿರ್ತಾಳೆ. ನನ್ಗಂತೂ ಹಿಂಸೆ ಆಗಿ ಹೋಗಿದೆ. ಎಷ್ಟೇ ಹೇಳು ಅರ್ಥ ಮಾಡ್ಕೊಳ್ಳಲ್ಲ, ಏನ್ ಮಾಡ್ಲಿ ಅಂತಾನೆ ಗೊತ್ತಾಗ್ತಿಲ್ಲ ನೋಡು. ಇದನ್ನೆಲ್ಲ ನೋಡ್ ನೋಡ್ ಸಾಕಾಗಿ ನನ್ಗಂತೂ ಮನೆ ಬಿಟ್ಟು ಎಲ್ಲಾದ್ರೂ ಹೋಗ್ಬಿಡೋಣ ಅನ್ನಂಗೆ ಆಗಿ ಹೋಗಿದೆ. ಅಂದ್ರೆ ಅಮ್ಮ ಎಲ್ಲಾ ವಿಷಯನೂ ತಗೊಂಡೋಗಿ ಅವ್ರ ತವ್ರ ಮನೆಗೆ ಹೇಳೋ ಅಭ್ಯಾಸ ಅದಕ್ಕೆ ಇನ್ನೂ ಬಿಟ್ಟಿಲ್ಲ ಅಂತಾಯ್ತು. ಅಯ್ಯೋ ದೇವ್ರೆ, ಆ ಅಭ್ಯಾಸ ಬಿಡೋದಲ್ಲಮ್ಮ, ಇನ್ನೂ ಹೆಚ್ಚಾಗ್ತಾನೆ ಹೋಗ್ತಾ ಇದೆ ಗೊತ್ತಾ? ಅವ್ರ ಅಮ್ಮಂಗೂ ಗೊತ್ತಾಗಲ್ವೇನೆ? ಮಗಳೇನು ಹೇಳ್ತಾಳೆ ಹೌದು, ಅವ್ರ ಅಮ್ಮನಿಗೂ ಮಗಳಿಗೆ ಬುದ್ಧಿ ಹೇಳ್ಬೇಕು, ತಾನು ಈ ತರ ಎಲ್ಲಾ ವಿಷಯದಲ್ಲೂ ಮೂಗ್ ತೋರಿಸ್ಬಾರ್ದು ಅನ್ನೋದು ಗೊತ್ತಾಗಲ್ವಾ? ಅವರಮ್ಮ ಇಡೀ ದಿನ ಮಗಳ ಜೊತೆ ಫೋನು ವಿಡಿಯೋ ಕಾಲ್ ಕುತ್ಕೊಂಡು ಇಲ್ಲಿ ಏನೇನ್ ನಡೀತಿದೆ ಎಲ್ಲ ನೋಡ್ತಿರ್ತಾಳಲ್ಲ, ಅವಳು ಅದು ಎಷ್ಟಾದ್ರೂ ಫ್ರೀ ಇರ್ಬೋದು ಅಂತಾನೆ ಅರ್ಥ ಆಗಲ್ಲ. ಈ ವಿಷಯವಾಗಿ ಈಗೀಗಂತೂ ಮನೇಲಿ ನೆಮ್ಮದಿನೇ ಇಲ್ದಂಗಾಗಿದೆ. ನಿಮ್ಮ ಅತ್ತಿಗೆಗೂ ಅಣ್ಣನ್ಗೂ ಅವಾಗವಾಗ ಜಗಳ ಆಗ್ತಿರತ್ತೆ. ಏನ್ ಮಾಡೋದೆ ದಿವ್ಯಾ, ನನ್ಗಂತೂ ಒಂದು ಅರ್ಥ ಆಗ್ತಿಲ್ಲ, ತಲೆ ಎಲ್ಲ ಕೆಟ್ಟೋಗ್ತಿದೆ. ಹೌದಾ, ಅತ್ತಿಗೆ ಸುಧಾರಿಸ್ತಾರೆ ಅಂತ ನಾನು ಮೊದಲೆಲ್ಲ ಅನ್ಕೊಂಡಿದ್ದೆ, ಆದ್ರೆ ನೀನ್ ಹೇಳೋದ್ ನೋಡಿದ್ರೆ ಅವ್ರು ಸುಧಾರಿಸೋ ತರ ಕಾಣ್ತಿಲ್ಲ. ಏನ್ ಮಾಡೋದಮ್ಮ? ಅದೇ ನನಗೂ ಗೊತ್ತಾಗ್ತಿಲ್ಲ ಕಣೆ, ಏನ್ ಮಾಡ್ಲಿ ನಾನು ಹೇಳೋ. ದಿವ್ಯಾ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಆಮೇಲೆ ಹೇಳ್ತಾಳೆ, ಅಮ್ಮ ನೀನ್ ಒಂದ್ ಕೆಲಸ ಮಾಡು, ಅತ್ತಿಗೆ ಯಾವ ರೀತಿ ನಡ್ಕೋತಾರಲ್ಲ ಅದೇ ರೀತಿ ನೀನು ನಡ್ಕೋ. ಅವ್ರು ಹೇಗೆ ಪ್ರತಿಯೊಂದು ವಿಷಯನೂ ತನ್ನ ತಾಯಿಗೆ ಫೋನ್ ಮಾಡಿ ಹೇಳ್ತಾರಲ್ಲ, ಅದೇ ರೀತಿ ನೀನು ಅಲ್ಲಿ ನಡೆಯೋ ಪ್ರತಿಯೊಂದು ವಿಷಯನೂ ನಿನ್ನ ಮಗಳು ಅಂದ್ರೆ ನನಗೆ ಫೋನ್ ಮಾಡಿ ಹೇಳು. ನೀನ್ ಯಾವ ರೀತಿ ಅನ್ಕಂಫರ್ಟ್ ಫೀಲ್ ಮಾಡ್ತಿದ್ಯಲ್ಲ ಅದೇ ರೀತಿ ಅತ್ತಿಗೆಗೂ ಫೀಲ್ ಆಗ್ಬೇಕು, ಆ ಥರ ಮಾಡು. ಹಾ, ಒಳ್ಳೆ ಐಡಿಯಾ ಕಣೆ, ಒಳ್ಳೆ ಐಡಿಯಾ. ಅದು ಸರಿ, ನಾನು ನಿನಗೆ ಪದೇ ಪದೇ ಫೋನ್ ಮಾಡಿದ್ರೆ ಮತ್ತೆ ನಿನ್ನ ಗಂಡನ ಮನೇಲಿ ಏನು ಅನ್ಕೋತಾರೋ ಏನೋ. ಅಯ್ಯೋ ಅಮ್ಮ, ತಲೆ ಕೆಡ್ಸ್ಕೋಬೇಡ, ನಾನು ಫ್ರೀ ಆಗಿದ್ರೆ ಕಾಲ್ ರಿಸೀವ್ ಮಾಡ್ತೀನಿ. ನಾನು ಕಾಲ್ ರಿಸೀವ್ ಏನಾದರೂ ಮಾಡಿಲ್ಲ ಅಂದರೆ ನೀನು ವಾಯ್ಸ್ ಮೆಸೇಜ್ನ ಕಳಿಸು. ಹಾ ಸರಿ, ಹಾಗೆ ಮಾಡ್ತೀನಿ. ಇನ್ನೇನು ಶುರು ಹಚ್ಕೊಳ್ಳೋಣ ನಮ್ಮ ಮಹಾಭಾರತನ. ಮಾರನೇ ದಿನ ಬೆಳಗ್ಗೆ ಅರ್ಪಿತಾ ಅತ್ತೆಗೆ ಟೀ ತಂದ್ಕೊಡ್ತಾಳೆ. ಹಾ ಹಾ ದಿವ್ಯಾ, ಟೀ ಸಿಕ್ತಮ್ಮ, ಟೀ ತಂದ್ಕೊಟ್ಲು ನಿಮ್ಮ ಅತ್ತಿಗೆ. ಅದೇ ಬಿಳಿ ಕಲರ್ದು ಕಾಫಿ ಕಪ್ಪಿತ್ತಲ್ಲೇನೆ, ಅದ್ರಲ್ಲಿ ತಂದ್ಕೊಟ್ಟಿದ್ದಾಳೆ. ಅದ್ರದ್ದು ಹ್ಯಾಂಡಲು ಮುರಿದೋಗಿತ್ತು, ಅದನ್ನ ಏನೋ ಗಮ್ ಹಚ್ಚಿ ನಿಮ್ಮ ಅತ್ತಿಗೆನೆ ಅಂಟಿಸಿರ್ಬೇಕು. ಟೀ ಪುಡಿ ಸಕ್ಕರೆ ಎಲ್ಲ ಅಡ್ಡಿಲ್ಲ, ಕರೆಕ್ಟಾಗಿ ಹಾಕಿದ್ದಾಳೆ. ನಾನು ಈಗ ನೀಲಿ ಕಲರ್ ಸೀರೆ ಉಟ್ಕೊಂಡಿದ್ದೀನಿ ಕಣೆ. ಆಮೇಲೆ ಸ್ನಾನ ಮಾಡಿ ಕೆಂಪು ಕಲರ್ದು ಹೊಸ ಸೀರೆ ಒಂದಿದೆ, ಅದನ್ನ ಉಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಅತ್ತಿಗೆನಾ ಅವಳು ಅದೇ ನೀಲಿ ಕಲರು ಹಳದಿ ಕಲರು ಎಲ್ಲ ಇರೋದು ಒಂದು ಸೀರೆ ಇದೆಯಲ್ಲ, ಅದನ್ನ ಉಟ್ಕೊಂಡಿದ್ದಾಳೆ. ಅದೇ ಕಣೆ, ನಿಮ್ಮ ಅತ್ತಿಗೆಗೆ ಅವ್ರ ಅಮ್ಮ ಕೊಟ್ಟಿದ್ರಲ್ಲ ಆ ಸೀರೆ, ಆ ಸೀರೆ ನಾವು ನಮ್ಮನೆ ಕೆಲ್ಸದೋಳಿಗೆ ಕೊಟ್ಟಿದ್ವಿ. ಮನೆ ಕೆಲ್ಸದೋಳು ಈ ಸೀರೆ ನನಗೆ ಇಷ್ಟ ಇಲ್ಲ, ಚೆನ್ನಾಗಿಲ್ಲ ಅಂತ ವಾಪಸ್ ನಿಮ್ಮ ಅತ್ತಿಗೆಗೆ ಕೊಟ್ಟಿದ್ರು ನೋಡು, ಅದನ್ನೇ ನಿಮ್ಮ ಅತ್ತಿಗೆ ಈಗ ಉಟ್ಕೊಂಡಿದ್ದಾಳೆ.
ಹ್ಞೂ ಅದೇ. ಸರಿ ಸರಿ ಮಗಳೇ ದಿವ್ಯಾ, ಆಮೇಲೆ ಫೋನ್ ಮಾಡ್ತೀನಿ ಆಯ್ತಾ? ಅರ್ಪಿತಾಗೆ ತುಂಬಾನೇ ಕೋಪ ಬರುತ್ತೆ. ಅತ್ತೆ ಇದನ್ನೆಲ್ಲ ತಗೊಂಡು ಹೋಗಿ ಮಗಳ ಹತ್ರ ಹೇಳೋ ಅವಶ್ಯಕತೆ ಏನಿತ್ತು ಅಂತಾನೂ ಅನ್ಸುತ್ತೆ. ಆದ್ರೆ ಅವಳು ಏನು ಹೇಳ್ದೆ ಸುಮ್ಮನಾಗ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ, ಸರಿ ಬಾಯ್ ರೀ. ಹಾ ದಿವ್ಯಾ, ನಿಮ್ಮಣ್ಣ ಈಗ ತಾನೇ ಆಫೀಸಿಗೆ ಹೋದ. ಹಾ, ನಿಮ್ಮತ್ಗೆ ಅವನಿಗೆ ಟಿಫಿನ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದ್ಲು. ಹಾ ಸರಿ ಆಯ್ತು ಹಾಗಾದ್ರೆ ಬಾಯ್. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ, ಹಾ ದಿವ್ಯಾ, ನಿಮ್ಮತ್ಗೆ ಈಗಿನ ಸ್ನಾನ ಮಾಡ್ಕೊಂಡು ಬಂದ್ಲು, ಈಗ ಅಡ್ಗೆ ಮಾಡ್ತಾ ಇದ್ದಾಳೆ. ನಿಮ್ಮತ್ಗೆ ಏನ್ ಅಡ್ಗೆ ಮಾಡಿದ್ಲು, ನಾನು ಊಟಕ್ಕೆ ಏನ್ ತಿಂದೆ ಎಲ್ಲದನ್ನು ಇನ್ ಸ್ವಲ್ಪ ಹೊತ್ತಾದ್ಮೇಲೆ ವಿಡಿಯೋ ಕಾಲ್ ಮಾಡಿ ನಿನ್ಗೆಲ್ಲ ತೋರಿಸ್ತೀನಿ ಆಯ್ತಾ? ನಾನು ತಪ್ಪದೆ ಫೋನ್ ಮಾಡ್ತೀನಿ, ಕಾಲ್ ರಿಸೀವ್ ಮಾಡಾಯ್ತಾ? ಸ್ವಲ್ಪ ಹೊತ್ತಾದ್ಮೇಲೆ ಅರ್ಪಿತಾ ಅತ್ತೆಗೆ ಊಟ ಬಡಿಸ್ಕೊಡ್ತಾಳೆ. ಊಟ ಕೊಡ್ತಿದ್ದ ಹಾಗೆ ಪದ್ಮ ಮಗಳಿಗೆ ಫೋನ್ ಮಾಡಕ್ ಹೋಗ್ತಾಳೆ. ಅತ್ತೆ ಮೊದ್ಲು ಊಟ ಮಾಡಿ, ಆಮೇಲೆ ಬೇಕಿದ್ರೆ ನಿಮ್ ಮಗಳಿಗೆ ಇಲ್ಲಿಂದ ಲೈವ್ ಟೆಲಿಕಾಸ್ಟ್ ಮಾಡೋ ಅಂತ್ರಿ. ಅವಳು ನನ್ನ ಮಗಳಲ್ವೇನಮ್ಮ, ಅವಳಿಗೆ ಪಾಪ ನಾನಿಲ್ಲಿ ಸರಿಯಾಗಿ ತಿಂತಿದ್ದೀನೋ ಇಲ್ವೋ, ಏನ್ ತಿಂತಾ ಇದ್ದೀನಿ ಇದ್ರ ಬಗ್ಗೆ ಎಲ್ಲ ಚಿಂತೆ ಇರುತ್ತಲ್ವಾ, ಅದಕ್ಕೆ ವಿಡಿಯೋ ಕಾಲ್ ಮಾಡಿ ತೋರ್ಸೋಣ ಅಂತ ಮಾಡ್ತಿದ್ದೆ. ಈಗ ನೀನು ಒಬ್ಳು ಮಗಳಲ್ವಾ, ನಿನಗೂ ನಿಮ್ಮಮ್ಮ ಏನ್ ತಿಂದ್ರು ಬಿಟ್ರು, ಸರಿಯಾಗಿ ಊಟ ಮಾಡಿದ್ರು ಇಲ್ವೋ, ಟೈಮಿಗೆ ಸರಿಯಾಗಿ ತಿಂದ್ರು ಇಲ್ವೋ ಅಂತ ಎಷ್ಟು ಚಿಂತೆ ಮಾಡ್ತೀಯ ಅಲ್ವಾ, ಅದೇ ಥರ ನನ್ನ ಮಗಳೂ ಅಷ್ಟೇ. ಪದ್ಮ ಮತ್ತೆ ಮಗಳಿಗೆ ಫೋನ್ ಮಾಡಕ್ ಹೋಗ್ತಾಳೆ. ಅಷ್ಟೊತ್ತಿಗೆ ಅರ್ಪಿತಾ ಬಂದು ಫೋನ್ ಇಸ್ಕೊಂಡು ಕಾಲ್ ಕಟ್ ಮಾಡ್ಬಿಡ್ತಾಳೆ. ಇದೊಳ್ಳೆ ಕತೆ ಆಯ್ತಲ್ಲ, ಯಾಕೆ ಯಾಕೆ ಮೊಬೈಲ್ ಕಿತ್ಕೊಂಡು ಕಾಲ್ ಕಟ್ ಮಾಡ್ದೆ? ಅತ್ತೆ, ನೀವು ಈ ರೀತಿ ಪದೇ ಪದೇ ನಿಮ್ಮ ಮಗಳಿಗೆ ಫೋನ್ ಮಾಡಿ ಇಲ್ಲಿ ಎಲ್ಲ ವಿಷಯನೂ ಹೇಳೋದು, ವಿಡಿಯೋ ಕಾಲ್ ಮಾಡಿ ಎಲ್ಲ ತೋರಿಸೋದು, ಇದೆಲ್ಲ ನನಗೆ ಇಷ್ಟ ಆಗ್ತಿಲ್ಲ. ಇದು ಮನೆ ಅತ್ತೆ, ಇದು ಯಾವುದೇ ಕ್ರಿಕೆಟ್ ಮ್ಯಾಚ್ ಅಲ್ಲ ಲೈವ್ ಟೆಲಿಕಾಸ್ಟ್ ಮಾಡಕ್ಕೆ. ಇದು ಒಳ್ಳೆ ಕತೆ ಆಯ್ತು ಅರ್ಪಿತಾ. ನೀನು ನಿನ್ನ ತಾಯಿಗೆ ಫೋನ್ ಮಾಡಿ ಇಲ್ಲಿ ಬಗ್ಗೆ ನಮ್ಗಳ ಬಗ್ಗೆ ಮುಟ್ಟಿದ್ ಬಿಟ್ಟಿದ್ದನ್ನು ಪ್ರತಿಯೊಂದು ವಿಷಯನೂ ನಿನ್ನ ತಾಯಿಗೆ ಹೇಳೋದು, ವಿಡಿಯೋ ಕಾಲ್ ಮಾಡಿ ಎಲ್ಲ ತೋರಿಸೋದು, ಇದು ಸರಿ. ಅದೇ ನಾನು ಅದನ್ನೇ ಮಾಡಿದೆ, ಅದು ತಪ್ಪು. ನಾನು ಈ ರೀತಿ ನನ್ನ ಮಗಳ ಹತ್ರ ಎಲ್ಲ ಹಂಚ್ಕೊಳ್ತಾ ಇರೋದು ನಿನಗೆ ಹಿಂಸೆ ಆಗ್ತಿದೆ. ಅದೇ ರೀತಿ ನೀನು ಯೋಚನೆ ಮಾಡು, ನೀನು ಯಾವ ರೀತಿ ನಡ್ಕೊಳ್ತಿದ್ದೆ? ಮುಟ್ಟಿದ್ ಬಿಟ್ಟಿದ್ದನ್ನು ನಿಮ್ಮ ಅಮ್ಮನಿಗೆ ಹೇಳೋದು, ವಿಡಿಯೋ ಕಾಲ್ ಮಾಡಿ ಮೂರೊತ್ತು ಎಲ್ಲ ತೋರ್ಸೋದು, ಇದರಿಂದ ನಮಗೆ ಹಿಂಸೆ ಆಗ್ತಿರ್ಲಿಲ್ವಾ? ಹೇಳು. ಅರ್ಪಿತಾಗೀಗ ಅತ್ತೆ ಯಾಕೆ ಈ ರೀತಿ ಮಾಡ್ತಿದ್ದಾರೆ, ತಾನು ಇದೇ ರೀತಿ ಮಾಡುವಾಗ ಅವರಿಗೆ ಎಷ್ಟು ಹಿಂಸೆ ಆಗ್ತಿತ್ತು ಎಲ್ಲದೂ ಅರ್ಥ ಆಗುತ್ತೆ. ಅತ್ತೆ, ನನಗೆಲ್ಲ ಅರ್ಥ ಆಗಿದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅತ್ತೆ, ಇನ್ಮೇಲೆ ಹೀಗೆಲ್ಲ ಆಗಲ್ಲ. ಈಗ ನೀವು ನಿಮ್ಮ ಮಗಳ ಹತ್ರ ಎಲ್ಲ ಹೇಳ್ತಾ ಇರೋದ್ರಿಂದ ನನಗೆಷ್ಟು ಹಿಂಸೆ ಆಗ್ತಿದೆಯೋ ಅದೇ ರೀತಿ ನಾನು ನಮ್ಮ ಅಮ್ಮನ ಹತ್ರ ಹೇಳೋದ್ರಿಂದ ನಿಮಗೆಷ್ಟು ಹಿಂಸೆ ಆಗ್ತಿತ್ತು ಅಂತ ನನಗೆ ಅರ್ಥ ಆಗಿದೆ. ನನ್ನ ಕ್ಷಮಿಸಿ ಅತ್ತೆ, ಅವಾಗ ನೀವು ನನಗೆ ಎಷ್ಟು ಬುದ್ಧಿ ಹೇಳ್ತಿದ್ರಿ, ಆದ್ರೆ ನನಗೆ ಅರ್ಥನೇ ಆಗ್ತಿರ್ಲಿಲ್ಲ. ಈಗ ಅದೇ ಅನುಭವ ನನಗೆ ಆಗೋವಾಗ ನನಗೆಲ್ಲ ಅರ್ಥ ಆಗ್ತಿದೆ. <laughs> ಅರ್ಪಿತಾ, ನಾನು ನಿಮ್ಮ ತಾಯಿಗೆ ನೀನು ಫೋನ್ ಮಾಡಬೇಡ ಅಂತ ಹೇಳ್ತಿಲ್ಲ, ಮಾಡು, ಮಾತಾಡು. ಆದರೆ ಏನೇನು ಹಂಚ್ಕೋಬೇಕೋ ಅಷ್ಟನ್ನು ಮಾತ್ರ ಹಂಚ್ಕೋ. ಪ್ರತಿಯೊಂದು ವಿಷಯನೂ ತಗೊಂಡು ಹೋಗಿ ತವ್ರ ಮನೆಗೆ ಹೇಳೋದು ಒಳ್ಳೇದಲ್ಲ. ನೀನು ಅರ್ಥ ಮಾಡ್ಕೊಳ್ತೀಯ ಅಂತ ನಾನು ಅನ್ಕೊಂಡಿದ್ದೀನಿ. ಮತ್ತೆ ನನ್ಗೆ ಅರ್ಥ ಆಗಿದೆ, ಇನ್ಮೇಲೆ ನಾನು ಹುಷಾರಾಗಿರ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.